ಸ್ನೇಹಿತರೆ, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ Alibaba ಕಂಪನಿಯ ಅತ್ಯಂತ ಪವರ್ಫುಲ್ ವೆಬ್ಸೈಟ್ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಸದ್ಯಕ್ಕೆ ಈ ವೆಬ್ಸೈಟ್ ಉಚಿತವಾಗಿ ಲಭ್ಯವಿದ್ದು ಬೇರೆ ಬೇರೆ ಕೆಲಸಗಳಿಗೆ ಬಳಸಬಹುದು. ಹಾಗಾದರೆ ಬನ್ನಿ ತಿಳಿದುಕೊಳ್ಳೋಣ ಈ ವೆಬ್ಸೈಟ್ ಯಾವುದು ಮತ್ತು ಇದನ್ನು ಹೇಗೆ ಬಳಸಬೇಕು. ಗೂಗಲ್ ಸರ್ಚ್ನಲ್ಲಿ Qwen three ಎಂದು ಟೈಪ್ ಮಾಡಿದರೆ ಈ ವೆಬ್ಸೈಟ್ ನಿಮಗೆ ಸಿಗುತ್ತದೆ. ಇಲ್ಲಿ ನೀವು ಒಂದು ಡಾಕ್ಯುಮೆಂಟ್, ಫೋಟೋ ಅಥವಾ ವಿಡಿಯೋವನ್ನು ಅಪ್ಲೋಡ್ ಮಾಡಬಹುದು. ನಂತರ ಅದರ ಬಗ್ಗೆ ಪ್ರಶ್ನೆ ಕೇಳಬಹುದು. ಈ ವೆಬ್ಸೈಟ್ನಲ್ಲಿ ಗೂಗಲ್ ಸರ್ಚ್ ಹೀಗೆಯೇ ಒಂದು ಸರ್ಚ್ ಬಾಕ್ಸ್ ಕೂಡ ಇದೆ. ಇದರಲ್ಲಿ ನೀವು web development, deep research, image generation, video generation, coding, plan ಮಾಡುವುದು, ನ್ಯೂಸ್ ಸಂಗ್ರಹ ಹಾಗೂ ಇತರೆ ಉಪಯುಕ್ತ ಟೂಲ್ಸ್ ಬಳಸಬಹುದು. ನೀವು ಇಲ್ಲಿ ಚಾಟ್ಜಿಪಿಟಿಯಂತೆ ಪ್ರಶ್ನೆ ಕೇಳಬಹುದು ಮತ್ತು ಉತ್ತರ ಪಡೆಯಬಹುದು. ಅಷ್ಟೇ ಅಲ್ಲ, ಎಕ್ಸೆಲ್, ಪವರ್ ಪಾಯಿಂಟ್ ಹಾಗೂ ಇತರ ಡಾಕ್ಯುಮೆಂಟ್ ಕೆಲಸಗಳಿಗೂ ಬಳಸಬಹುದು. ಈಗ ನಾವೊಂದು ಉದಾಹರಣೆಗೆ "cat and dog eating together" ಎಂಬ ಪ್ರಾಂಪ್ಟ್ ಟೈಪ್ ಮಾಡಿ ಇಮೇಜ್ ಜನರೇಷನ್ ಟೂಲ್ ಬಳಸಿ ನೋಡೋಣ. ಅದೇ ರೀತಿ "cat and dog eating pizza together" ಎಂಬ ಪ್ರಾಂಪ್ಟ್ ಬಳಸಿ ನಾವು ವಿಡಿಯೋ ಜನರೇಟ್ ಮಾಡಬಹುದು. ಕೇವಲ ಕೆಲವು ಸೆಕೆಂಡುಗಳಲ್ಲಿ ವಿಡಿಯೋ ಸಿದ್ಧವಾಗುತ್ತದೆ. ಇಲ್ಲದೆ ಇನ್ನೂ ಹಲವಾರು ಉಪಯುಕ್ತ ಟೂಲ್ಗಳನ್ನು ಇಲ್ಲಿ ಪ್ರಯತ್ನಿಸಬಹುದು. ಫೋಟೋವನ್ನು ಅಪ್ಲೋಡ್ ಮಾಡಿ ಅನಾಲಿಸಿಸ್ ಮಾಡಬಹುದು ಅಥವಾ ಸಹಾಯ ವಿಭಾಗದಲ್ಲಿ ಬ್ಲಾಗ್ ಕಂಟೆಂಟ್ ಮತ್ತಿತರ ಮಾಹಿತಿಯನ್ನು ಬರೆಯಿಸಬಹುದು. ಹೀಗೆ ಈ ವೆಬ್ಸೈಟ್ ಬಹು ಉಪಯುಕ್ತವಾಗಿದೆ. ನಿಮ್ಮ ದಿನಚರಿಯಲ್ಲಿ ಇದನ್ನು ಬಳಸಬಹುದು. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿತ್ತೆಂದು ಭಾವಿಸುತ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸ್ನೇಹಿತರಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.